ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel S friend. So ಇವತ್ತು ಹಬ್ಬದ ದಿವಸ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಸೆವೆನ್ ಫಾರ್ಟಿ ಫೈವ್. ಆ್ಯಕ್ಚುಲಿ ನಾನು ವಿತಿನ್ ಸಿಕ್ಸ್ ತರ್ಟಿ ಪೂಜೆ ಮುಗಿಸ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. It's okay. So ಈಗ ಮನೆ ಕ್ಲೀನಿಂಗ್, ಕಸ ಹೊಡೆದೋದು, ನೆಲ ಒರೆಸೋದು ಎಲ್ಲ ಇರುತ್ತಲ್ಲ, ಹಬ್ಬ ಅಂದಮೇಲೆ ಎಲ್ಲ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಲೇಟ್ ಆಯಿತು. It's okay. ಇನ್ನೂ ಎಲ್ಲ ಮಲಗಿದ್ದಾರೆ, ಅವರೆಲ್ಲ ಎದ್ದೊಳತ್ತಿಗೆ ಪೂಜೆ ಮಾಡಿಬಿಡ್ಬೇಕು. ಯಾಕೆಂದರೆ ಅವ್ರು ಎದ್ಮೇಲೆ ಕಾಫಿ ಮಾಡು, ಹಾಲು ಬಿಸಿ ಮಾಡು, ಮತ್ತೆ ಕ್ಲೀನ್ ಮಾಡು, ಅದೆಲ್ಲ ರಗಳೆ ಆಗುತ್ತೆ. ಸೊ ಹಂಗಂತಂದ್ಬಿಟ್ಟು ಸೊ ಈಗ ಆಲ್ಮೋಸ್ಟ್ ಈಗ ಪ್ರಿಪ್ರೇಷನ್ಸಿಗೆ ಇಟ್ಬಿಟ್ಟು ಗೆಣಸು ಆಮೇಲೆ ಅವರೆಕಾಳು ಅದೆಲ್ಲ ಬೇಕಿಟ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಸಡನ್ನಾಗಿ ನೈವೇದ್ಯಕ್ಕೆ ನೋಡೋಣ, ಅದಕ್ಕೂ ಅನ್ನ ಬೇಯಿಸಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅಕ್ಕಿ ಬೇಯಿಸಿಟ್ರೆ ಕ್ವಿಕ್ಕಾಗಿ ಪೊಂಗಲ್ ಮಾಡ್ಕೋಬೋದು.
ಎಸ್ ಫ್ರೆಂಡ್ಸ್, ಇವಾಗ ನಾನು ಪೂಜೆಗೆ ತಯಾರಿ ಮಾಡ್ಕೊಳ್ಳೋಕೆ ಮುಂಚೆ ಇದೆಲ್ಲ ಬೇಯಿಸಿ ಇಟ್ಬಿಡೋಣ ಅಂತ ನಾನಿಲ್ಲಿ ಅವರೆಕಾಳನ್ನ ಬೇಯಿಸ್ಕೊತಾ ಇದ್ದೇನೆ. ಅವರೆಕಾಳು ನಾನು ತೊಗೊಂಡು ಬರಲಿಲ್ಲ, ಅವರೆಕಾಳು ಮನೇಲಿದೆ ಅಲ್ಲ, ವೇಸ್ಟ್ ಆಗುತ್ತೆ ಮತ್ತು ಅದು ಅಂತಂದ್ಬಿಟ್ಟು. ಅದು ಇತ್ತೀಚೆಗೆ ಅವರೆಕಾಯಿ ತಿನ್ನೋದು ತುಂಬ ಕಡಿಮೆ ಆಗಿಬಿಟ್ಟಿದೆ. ನಮ್ಮನೇಲಿ ಯಾರೂ ಮಕ್ಕಳಂತೂ ತಿನ್ನಲಿಕ್ಕೆ ಇಷ್ಟಪಡಲ್ಲ. ನನಗೆ ಮುಂಚೆ ಇಷ್ಟ ಆಗ್ತಿತ್ತು, ಈಗ ನನ್ನ ಮನೆಯವರು ಬೇಡ, ನನಗೆ ಗ್ಯಾಸ್ ಆದಂಗೆ ಆಗಿಬಿಡುತ್ತೆ, ತಿನ್ನಲ್ಲ ಅಂತಾರೆ. ಸೊ ನನಗೂ ಯಾಕೋ ಇತ್ತೀಚೆಗೆ ಇಷ್ಟ ಆಗ್ತಿಲ್ಲ, ಹಾಗಾಗಿ ಸ್ವಲ್ಪ ಅವರೆಕಾಳು ಬೇಯಲಿಕ್ಕಿಟ್ಟೆ. ಆಮೇಲೆ ಗೆಣಸು ನಾನು ಅಷ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ದೇವ್ರಿಗೆ ನೈವೇದ್ಯ ಮಾಡಿ ಮಿಕ್ಕಿದ್ದು ಬೇಕಾದರೆ ಸ್ವಲ್ಪ ಉಪ್ಪು ಕರಿ ಥರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನ ಇಟ್ಟೆ. ಹಾಗೆ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಎದ್ದು ಬಂದರು. ಯೂಶ್ವಲಿ ಅವ್ರು ಬೇಗನೆ ಎದ್ದೇಳ್ತಾರೆ. ಇವತ್ತು ಸ್ಕೂಲೆಲ್ಲ ರಜೆ ಇತ್ತಂತ ಸೆವೆನ್ ತರ್ಟಿ ತನಕ ಮಲಗಿದ್ರು. ಅವರಿಗೆ ಕಾಫಿಗೆ ಅಂತ ಹಾಲು ಇಟ್ಬಿಟ್ಟು ಹಾಗೆ ಇಲ್ಲಿ ಪೊಂಗಲ್ ಮಾಡಲಿಕ್ಕೆ ನಾನು ಸ್ವಲ್ಪ ಹೆಸರುಬೇಳೆ ಮತ್ತು ಅಕ್ಕಿ ಎರಡು ಕುಕ್ಕರ್ನಲ್ಲಿ ಬೇಯಲಿಕ್ಕೆ ಇಟ್ಟು at a time four burners run ಆಗ್ತಾಯಿತ್ತು. ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೋದೆ. ಸೊ ಅದೆಲ್ಲ ಆಗೋ ಹೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸೊ ಅಷ್ಟೊತ್ತಿಗೆ ಮಕ್ಕಳು ಕೂಡ ಎದ್ದೇಳ್ತಾರೆ. ನನ್ನ ಪೂಜೆ ಇನ್ನೇನು ಮಾಡಬೇಕು ಮುಗಿಯುತ್ತೆ ಅನ್ನೋ ಹೊತ್ತಿಗೆ ಎಲ್ಲರೂ ಕೂಡ ಬರ್ತಾರೆ, ಅಲ್ಲಿ ಕರೆಕ್ಟ್ ಆಗುತ್ತೆ ಅಂತಂದ್ಬಿಟ್ಟು ನಾನಿಲ್ಲಿ ಬೇಗ ಬೇಗ ತಯಾರಿ ಮಾಡಿಕೊಂಡೆ. ದೇವರ ಪಾತ್ರೆಗಳೆಲ್ಲ ನಾನು ಹಿಂದಿನ ದಿವಸನೇ ತೆಗ್ದು ತೊಳೆದು ಇಟ್ಬಿಟ್ಟಿದ್ದೆ. ಹಾಗೆ ಸಂಕ್ರಾಂತಿ ನಮ್ಮ ತುಂಬ ದೊಡ್ಡ ಹಬ್ಬ ಅಲ್ಲ ನಮಗೆ. ಸೊ ಹಾಗಾಗ್ಬಿಟ್ಟು ನಾನು ದೇವರ ಪಾತ್ರೆಗಳನ್ನೇನು ಬದಲಾಯಿಸಿಲ್ಲ. ಅಂದರೆ ಕಳಸ ಇಡಲಿಕ್ಕೆಲ್ಲ ನಾನು ಹಬ್ಬಗಳಂದರೆ ಬೆಳ್ಳಿ ತಂಬಿಗೆ ಇಡ್ತೀನಿ, ಅಂದರೆ ಇವತ್ತು ಬೇಡ ಅಂತ ಅದನ್ನೇ ಇಟ್ಟೆ. ಹಾಗೆ ಇವತ್ತು ಹೊರಗೆ ಹೋಗ್ಲಿಕ್ಕಿತ್ತು ಹಾಗೆ. ಸೊ ಎಲ್ಲ ತಯಾರಿ ಮಾಡಿಕೊಂಡು ಈಗ ಪೊಂಗಲ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅಕ್ಕಿ ಹೆಸರು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದಕ್ಕೆ ಬೆಲ್ಲ ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಫೈನಲಿ ಇವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕೊನೆಯಲ್ಲಿ ಒಂದು ಎರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ತುಪ್ಪ ಬಂದುಬಿಟ್ಟು ನಾನು ದೇವರಿಗೆ ಅಂತ ಸೆಪ್ರೇಟಾಗಿ ಕಾಯಿಸಿ ಇಟ್ಟಿರ್ತೀನಿ. ದೇವ್ರಿಗೆ ದೇವರಿಗೆ ಏನಾದರೂ ನೈವೇದ್ಯ ಮಾಡ್ತಿರುವಾಗ ಅಥವಾ ದೀಪ ಹಚ್ಚಲಿಕ್ಕೆ ನಾನು ಅದೇ ತುಪ್ಪ ಬಳಸ್ತೀನಿ. ನಾನು ತಿನ್ನಲಿಕ್ಕೆ ಬೇರೆ ತುಪ್ಪ, ಹಾಗೆ ದೇವ್ರಿಗೆ ಮಾತ್ರ ಸೆಪ್ರೇಟಾಗಿ ಕಾಯಿಸಿಟ್ಟಿರ್ತೀನಿ. ದೇವ್ರಿಗೆ ಕಾಯಿಸುವಾಗ ನಾನು ಅದಕ್ಕೆ ಉಪ್ಪು ಅಥವಾ ಮಸಾಲೆ ಹಾಕ್ತೀವಲ್ಲ, ಆ ಥರದ್ದೇನೂ ಹಾಕಿರಲ್ಲ. ಸೊ ಫೈನಲಿ ಈಗ ಎಲ್ಲ ಜೋಡಿಸಿಟ್ಟು ನಾನು ಪೂಜೆಯನ್ನು ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಆ್ಯಂಡ್ ಕಬ್ಬು, ಆಮೇಲೆ ಮಿಸ್ ಆಗಿದ್ದೇನೆಂದರೆ ಕಡಲೆ ಗಿಡ ಮತ್ತು ಕಡಲೆಕಾಯಿ, ಇದೆರಡು ಕೂಡ ಮಿಸ್ ಆಯಿತು, ಸಿಗಲಿಲ್ಲ ನನಗೆ. ಹಾಗಾಗಿ ನಾನು ಅದೆರಡು ತರಲಿಕ್ಕೆ ಆಗಲಿಲ್ಲ. ಇನ್ನು ಬಾಳೆಹಣ್ಣು, ತೆಂಗಿನಕಾಯಿ ನಾರ್ಮಲಾಗಿ ಹೇಗೆ ಮಾಡ್ತೀವಿ ಹಾಗೆಯೇ ದೇವರಿಗೆ ಇಟ್ಬಿಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಇವತ್ತು ನಾನು ಸ್ಯಾರಿ ಕೂಡ ವೇರ್ ಮಾಡಿಲ್ಲ, ಸ್ವಲ್ಪ ಗಡಿಬಿಡಿ ಅನ್ನಿಸ್ತು. ಹಾಗೆ yaduveerಗೆ ಬೇರೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಹಾಗಾಗ್ಬಿಟ್ಟು ಅದು ಸ್ವಲ್ಪ ಇರುತ್ತಲ್ಲ, ನೈಟ್ ಸ್ವಲ್ಪ ಅವನಿಗೆ ಜ್ವರ ಎಲ್ಲ ಜಾಸ್ತಿ ಬಂದಿತ್ತು. ಹಾಗಾಗ್ಬಿಟ್ಟು ನಾವು ಹೇಗೆ ಇರಾಗುತ್ತೆ ಹಾಗೆ ಮಾಡಿ ಮುಗಿಸ್ಕೊಂಡೆ ಪೂಜೆನ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದರು. ಆಮೇಲೆ ಲಿಖಿತ್ ಕೂಡ ಸ್ನಾನ ಮಾಡ್ಕೊಂಡು ಬಂದ. ಅವರಿಬ್ಬರು ಪೂಜೆ ಆಗಿತ್ತಲ್ಲ, ಮಂಗಳಾರತಿ ತೊಗೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು. ಆ್ಯಂಡ್ ಫೈನಲಿ ಸಂಕ್ರಾಂತಿ ಅಂದರೆ ಎಳ್ಳು ಬೆಲ್ಲ ಹಂಚೋದಲ್ವ. ಇಲ್ಲಿ ನೋಡಿ ಅಪ್ಪ ಮಗ ಒಬ್ರಿಗೊಬ್ರು ಎಳ್ಳು ಬೆಲ್ಲ ಕೊಟ್ಕೋತಾ ಇದ್ದಾರೆ. ಈ ಥರ ನಮ್ಮ ಮನೇಲಿ ಕೆಲವೊಂದು ಟ್ರೆಡಿಷ್ನನ್ನ ಟ್ರೆಡಿಷನ್ಸ್ನ ಫಾಲೋ ಮಾಡೋದು ಆ್ಯಕ್ಚುಲಿ ಕಡಿಮೆ. ನಮ್ಮ ಮನೆಯವರಿಗೆ ಅದರೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ತುಂಬ ರೇರಾಗಿ ಅವರು ಇದನ್ನೆಲ್ಲ ಮಾಡೋದು. ಹಾಗಾಗಿ ನಾನು ಅವ್ರಿಗಿರೋ ಹೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇದನ್ನೆಲ್ಲ ಅವ್ರ ಹತ್ರ ಮಾಡಿಸ್ಬೇಕು, ದೇವ್ರಿಗೆ ನಮಸ್ಕಾರ ಆ ಥರ ಎಲ್ಲ ಅಂದ್ಕೊಂಡು ನಾನೆಲ್ಲ ಮುಗಿಸ್ಕೋತೀನಿ ಅವ್ರಿಗೆ ಹೋಗೋ ಹೊತ್ತಿಗೆ. ಯಾಕಂದರೆ ಹಬ್ಬ ಅಂದರೂ ಕೂಡ ಅವರೇನು ಮನೇಲಿದ್ದು ಪೂಜೆ ಮಾಡೋದೆಲ್ಲ ಮಾಡಲ್ಲ. ಹಾಗಾಗಿ ಸೊ ಈಗ ಟೆನ್ ಅನ್ನೋ ಹೊತ್ತಿಗೆ ಪೂಜೆ ಎಲ್ಲ ಮುಗ್ದು ಎಳ್ಳು ಬೆಲ್ಲ ಎಲ್ಲ ತಿನ್ಕೊಂಡ್ವಿ, ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡ್ವಿ.
ಹ್ಯಾಪಿ ಸಂಕ್ರಾಂತಿ ನಂದಿನಿ.
ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಏನೋ ಫನ್ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು.
ಹೈಟ್ ಆಗಲ್ಲ ಕಣೆ.
ಹಾಗಾಗಿ ಇಬ್ಬರು ಅಲ್ಲೇ ನಗಾಡ್ಕೊಂಡು ಮಾತಾಡಿಕೊಂಡು ಆಮೇಲೆ ಮಕ್ಕಳಿಗೆಲ್ಲ ತಿನ್ನಿಸಿ ಇಲ್ಲಿ ನಾನು ಎಳ್ಳು ಬೆಲ್ಲ ಪ್ಯಾಕ್ ಮಾಡ್ತಾಯಿನಿ, ನೈಬರ್ಸ್ಗೆಲ್ಲ ಕೊಟ್ಟು ಕಳ್ಸೋಣ ಅಂತಂದ್ಬಿಟ್ಟು. ಆ್ಯಂಡ್ ಬ್ರೇಕ್ಫಾಸ್ಟಿಗೆ ಅಂತ ಏನೂ ಮಾಡಿಲ್ಲ. ಸೊ ಪೊಂಗಲ್ ಮಾಡಿದ್ದಿತ್ತು, ಆಮೇಲೆ ಎಳ್ಳು ಬೆಲ್ಲ ಇದೆಲ್ಲ ತಿಂದರೆ ಸಾಕು, ಗೆಣಸೆಲ್ಲ ಇತ್ತಲ್ಲ, ಹಾಗಾಗಿ ಬ್ರೇಕ್ಫಾಸ್ಟಿಗಂತ ಏನೂ ಮಾಡಲಿಲ್ಲ. ಅದಾದಮೇಲೆ ಇಲ್ಲಿ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇವತ್ತು ತುಂಬ ಟೈಮ್ ಇದೆಯಲ್ಲ, ಹೆಂಗೋ ಹತ್ತು ಗಂಟೆಗೆ ಹಬ್ಬ ಮುಗಿದೋಯ್ತು. ಸೊ ಇನ್ನು ಹೋಲ್ ಡೇ ಏನು ಮಾಡೋದು ಅಂತಂದ್ಬಿಟ್ಟು ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಫುಡ್ನ ರೆಡಿ ಮಾಡ್ಕೋತಾ ಇದ್ವಿ. ಇವತ್ತು ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ, ನಾನು ನನ್ನ ಮಕ್ಕಳು ಮತ್ತು ನನ್ನ ನಾರ್ಮಲಾಗಿ ನನ್ನ ಕಂಪನಿ ಕೊಡ್ತಾರಲ್ಲ ಅವರು, ಅವ್ರ ಜೊತೆ ಹೋಗ್ತಾಯಿದ್ವಿ. ಎಲ್ಲಿ ಬಂದಿದ್ವಿ ಅಂತ ಈಗ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಮಕ್ಕಳಿಗೆ ಖುಷಿಯಾಗುವಂಥ ಒಂದು ಪ್ಲೇಸು. ನಾನು ಆಲ್ಮೋಸ್ಟ್ ಒಂದು ಮೂರು ವರ್ಷದ ಹಿಂದೆ ಹೋಗಿದ್ದೆ, ಆಮೇಲೆ ಹೋಗೇ ಇರಲಿಲ್ಲ, ಅದಕ್ಕೆ ಬಂದ್ವಿ. ಸೊ ನಾವು ಬಂದಿದ್ದು tiger and lion safari, Tavarekoppa, Shivamogga. ಶಿವಮೊಗ್ಗದಲ್ಲಿರೋರು ಎಲ್ಲರಿಗೂ ಗೊತ್ತಿರುತ್ತೆ. ಇದು ತುಂಬ ದಿವಸದಿಂದ ರೆನೋವೇಟ್ ಆಗ್ತಾನೇ ಇದೆ, ಹೊಸ ಹೊಸದೆಲ್ಲ ಮಾಡ್ತಾಯಿದ್ರು. ನಾನು ಮೂರು ವರ್ಷದ ಹಿಂದೆ ವಿಸಿಟ್ ಮಾಡಿದ್ನಲ್ಲ, ಸೊ ಮಕ್ಕಳು ಅವಾಗ ನೋಡಿದ್ದು ಇವಾಗ ನೋಡೋಕ್ಕೂ ಡಿಫ್ರೆನ್ಸ್ ಇರುತ್ತೆ ಅಂತ ಇಲ್ಲಿಗೆ ಕರ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವಾಗ. ಇದು ನೋಡ್ರಿ, ಇದು ಜಿಂಕೆ ಕೊಂಬುಗಳು ಬರುತ್ತಲ್ಲ ಅದನ್ನ ಇಟ್ಟಿದ್ದಾರೆ. ಅಂದರೆ ಅಲ್ಲಿ ಜಿಂಕೆಗಳು ಸತ್ತು ಹೋಗಿದ್ರೆ ಆ ಥರ ಏನೋ ಕೊಂಬುಗಳನ್ನ ತೆಗೆದು ಇಟ್ಟಿದ್ದಾರೆ. ಇದು ಮಕ್ಕಳಿಗೆ ತೋರ್ಸೋಕ್ಕೆ ತುಂಬ ಖುಷಿ ಆಯಿತು. ಯಾವ ಕಾರಣಕ್ಕೆ ಯಾವಾಗ ಚಾನ್ಸ್ ಸಿಗೋದು ತುಂಬ ಕಡಿಮೆ ಅಲ್ಲ ಆ ರೀತಿ ಕೊಂಬುಗಳೆಲ್ಲ ಮುಟ್ಟಿ ನೋಡೋದಕ್ಕೆ. ಇದು ಎಷ್ಟು ವೆಯ್ಟ್ ಇತ್ತಂದರೆ ಆಲ್ಮೋಸ್ಟ್ ಒಂದೊಂದು ಎರಡರಿಂದ ಮೂರು ಕೆ ಜಿ ತೂಕ ಇತ್ತು ಅಂತ ಅನಿಸುತ್ತೆ. ಎತ್ತಿ ನೋಡಿದ್ರೆ ಅಷ್ಟು ವೆಯ್ಟ್ ಇತ್ತು. ನಮಗೆ ಜಿಂಕೆ ತಲೆ ಮೇಲೆ ಕೊಂಬಿರುತ್ತೆ ಅಂತ ಗೊತ್ತು, ಬಟ್ ಅದು ಅಷ್ಟು ವೆಯ್ಟ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಚೆನ್ನಾಗಿತ್ತು, ಮಕ್ಕಳು ಎಲ್ಲ ನಾವು ಮುಟ್ಟಿ ಫೀಲ್ ಮಾಡಿ ನೋಡಿದ್ರು. ಅಲ್ಲಿ ಎಲ್ಲ ಗಾರ್ಡ್ಸ್ ಇರ್ತಾರೆ, ಯಾರು ಹಿಂಗೆಲ್ಲ ಎತ್ಕೊಂಡು ಹೋಗೋಕ್ಕೆ ಬರಲ್ಲ, ಓಕೆನಾ. ಆ್ಯಂಡ್ ಇದು ಮತ್ತು ಆಸ್ಟ್ರಿಚಿಂದು ಮೊಟ್ಟೆ ಮತ್ತು ನವಿಲಿಂದು ಪಿಹೆನ್ನಿಂದು ಮೊಟ್ಟೆಗಳನ್ನ ಕೂಡ ಇಲ್ಲಿ ನೋಡಲಿಕ್ಕೆ ಇಟ್ಟಿದ್ರು. I think ಇದು ಫಸ್ಟ್ ಟೈಮ್ ಈ ಥರ ಡಿಸ್ಪ್ಲೇ ಇಟ್ಟಿರೋದು. ಮುಂಚೆ ಎಲ್ಲ ಈ ಥರ ಎಲ್ಲ ಇಡ್ತಾ ಇರಲಿಲ್ಲ. ಈ ರೀತಿ ಇಡೋದ್ರಿಂದ ನಾವು ಕೂಡ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದಲ್ಲ, ಸೊ ಅದೊಂದು ಖುಷಿ ಆಯಿತು.
ಇಲ್ಲಿ ಇಲ್ಲಿದೆಲ್ಲ ಇಲ್ಲಿ ಹೆಂಗಿದೆ ನೋಡಲ್ಲಿ ಬೇಬಿ.
ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಝೂ ನೋಡಲಿಕ್ಕೆ ಹೋದ್ವಿ ನಾವು.
ಇದು ಇದು ಒಂದು, ಇನ್ನೊಂದು ಎಲ್ಲಿದೆ ಅಮ್ಮ?
ನಾವು ಹೋದಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ಪ್ರಾಣಿಗಳೆಲ್ಲ ಊಟ ಮಾಡ್ಕೊಂಡು ಚೆನ್ನಾಗಿ ಮಕ್ಕೊಬಿಟ್ಟಿದ್ವು.
ಇನ್ನೊಂದು ಎಲ್ಲಿದೆ?
ಆ್ಯಂಡ್ ಇದು ನೋಡ್ತಾ ಇರೋದು ಪೈಥಾನು ಎಷ್ಟು ದೊಡ್ಡಕ್ಕಿದೆ ನೋಡಿ, ಮಲಗಿದೆ.
ರಾಬಿಟ್ ಬಿಟ್ಟಿದಾರಾ?
ಆ್ಯಂಡ್ ಈಗ ನೀವು ನೋಡ್ತಾ ಇದ್ದೀರಲ್ಲ, ಏನಂದರೆ ಗ್ಲಾಸ್ ವಾಲ್ ಅದು.
ಅಯ್ಯೋ, ನಮ್ಮ yaduveerಗೆ ಗೊತ್ತಾಯ್ತು ತಕ್ಷಣ ತಿನ್ನಕ್ ಬಿಟ್ಟಿದ್ದಾರೆ ಅಂತ.
ಸೊ ಎಲ್ಲ ಕಡೆ ಈ ರೀತಿ ಗ್ಲಾಸ್ ವಾಲ್ ಮಾಡಿದ್ದಾರೆ. ಅದು ನೋಡೋಕ್ಕೆ ತುಂಬ ಖುಷಿ ಆಯಿತು.
ಪಾಪ ಅಲ್ಲ ಅದು.
ಮುಂಚೆ ಗ್ಲಾಸ್ ವಾಲಿಂದು ಅಂದರೆ ಮೈಸೂರಲ್ಲೆಲ್ಲ ಇತ್ತು ಅಂತ ನೋಡ್ ಅಂದ್ಕೊಂಡಿದ್ದು ಅಲ್ಲ, ಬಟ್ ಇದೇ ಅಲ್ಲಿ ಶಿವಮೊಗ್ಗದಲ್ಲಿ ಇರಲಿಲ್ಲ, ಈಗ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಪಿಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬ್ಯೂಟಿಫುಲ್ ವ್ಯೂ ನಮಗೆ ಸಿಕ್ತು ಪಿಕಾಕಿಂದು. ಅದಾದಮೇಲೆ
ಪುಟ ಬ್ಲ್ಯಾಕ್ ಸ್ವಾನ್ ಅದು. ನಿದ್ದೆ ಎಲ್ಲ ನಿದ್ದೆ ಟೈಮ್ ಇವಾಗ. ಕೂನ ಅದು ಇದ್ರಲ್ಲಿ ಟಿವಿಲಿ ಎಷ್ಟು ಕ್ಯೂಟಾಗಿ ಕಾಣುತ್ತಿಲ್ಲ.
ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಸ್ಟಾರ್ಟಿಂಗಲ್ಲಿ ಮಕ್ಕಳಿಗೆ ಕೆಲವೊಂದು ಅನಿಮಲ್ಸ್ ನೋಡಿದಾಗ ತುಂಬ ಕ್ಯೂರಿಯಸ್ ಆಗಿ ನೋಡಿದ್ರು. ಓ ರಿಯಲ್ಲು, ಇದು ರಿಯಲ್ಲು, ನಾವು ಯಾವಾಗಲೂ ಟಿ ವಿಯಲ್ಲೇ ನೋಡ್ತಾ ಇದ್ವಿ ಅಂತ ಅವ್ರಿಗೇನೋ ಒಂಥರ. ನಮ್ಮ yaduveerಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ನೋಡ್ತಾ ಇದ್ದ. ಆಮೇಲೆ ಆಮೇಲೆ ಸ್ವಲ್ಪ ಬೋರಿಂಗ್ ಅನ್ನಿಸ್ತು, ಯಾಕಂದರೆ ವಾಕ್ ಮಾಡಲಿಕ್ಕೆ ತುಂಬಾ ಇತ್ತು. ಅದು ಅಲ್ಲದೆ ನಾವು ಲಂಚ್ ಟೈಮಿಗೆ ಹೋಗಿದ್ದು, ಲಂಚ್ ಎಲ್ಲ ನಾವು ಹೊರಗಡೆನೇ ಇಟ್ಟು ಹೋಗೋ ಥರ ಅವರು ಇನ್ಫಾರ್ಮ್ ಮಾಡಿದರು. ಸೊ ಹಂಗಾಗಿ ಹೊಟ್ಟೆ ಬೇರೆ ಹಸ್ಬಿಟ್ಟಿದೆ, ಓಡಾಡೋಕೆ ಆಗ್ತಾ ಇರಲಿಲ್ಲ ಮಕ್ಕಳಿಗೆ.
ಒಳಗೆ ಹೋಗೋಕೆ ಟ್ರೈ ಮಾಡ್ತಿದ್ದಾರೆ, ನೋಡಿ ಮುಚ್ಚಿದೆ.
ಸ್ವಲ್ಪ ಕಷ್ಟಪಟ್ಟು almost one and half hour ಅಂತೂ ತಿರುಗಿದ್ದೀವಿ ಬಿಸಿಲಲ್ಲಿ ಈ ಝೂ ನೋಡೋಕ್ಕೆ. ನೋಡಿ ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಸ ಇವಾಗ ಮುಂಚೆ ಎಲ್ಲ ಝೂ ಒಳಗಡೆ ಈ ಡೀರು ಆಮೇಲೆ ಟೈಗರ್ ಏನು ಇರ್ತಿದ್ದಿಲ್ಲ, ಸಫಾರಿಲಿ ಮಾತ್ರ ಇರ್ತಾಯಿತ್ತು. ಆದರೆ ಇವಾಗ ಇಲ್ಲಿ ಕೂಡ ಇದೆ, ಝೂ ಅಲ್ಲಿ ಕೂಡ ಇದೆ. ಸಫಾರಿಗೆ ಯಾರು ಪೇ ಮಾಡಲಿಕ್ಕಾಗಲ್ಲ, ಅವರು ಝೂಲೇ ನೋಡ್ಕೊಂಡು ಬರ್ಬೋದು. ಆ ಥರ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ತಿನ್ನಲ್ಲ ತಿನ್ನಲ್ಲ ನನಗೆ, ಸುಮ್ಮನಿರು ನಿಮಿಷ.
ಸೊ ಅದೊಂದು ತುಂಬ ಖುಷಿ ಆಯಿತು.
ಏ ಅಲ್ಲಿ ಮಲ್ಕೊಂಡಿದೆ ಅದು, ಹೊಟ್ಟೆ ಕಾಣ್ತಾ ಇದೆ ಅದ್ರದ್ದು.
ಆ್ಯಂಡ್ ಇಲ್ಲಿ ನಾವು ಒಂದು ಕಡೆ ನಾನು ಟೈಗರ್ನ ತೋರಿಸ್ಲಿಕ್ಕೆ ನಿಮಗೆ ಝೂಮ್ ಮಾಡಿದೆ, ಬಟ್ ಅದು ಮಲಗಿತ್ತು, ತುಂಬ ದೂರ ಇತ್ತು. ಸೊ ಹಾಗಾಗಿ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗಿಲ್ಲ, ಮೊಬೈಲ್ ಕ್ಯಾಮ್ರಾದಲ್ಲಿ.
ಹಾ, ಡಿಸ್ಟರ್ಬ್ ಮಾಡಬಾರ್ದಾ? ಹಂಗೆ ಡರ್ ಆಗ್ಲೇ ನನ್ನ ಮಗ.
ಆ್ಯಂಡ್ ಇದು ನೋಡಿ ಲೆಪರ್ಡ್ಸು. ಮುಂಚೆ ಇದನ್ನು ಕೇಜಲ್ಲಿ ಇಡ್ತಾಯಿದ್ರು, ಅಂದರೆ ತುಂಬ ದೊಡ್ಡ ಕೇಜು, ಅವರು ವಾಕ್ ಮಾಡ್ಬೋದು ಆ ಥರ ಮಾಡಿ ಇಡ್ತಾಯಿದ್ರು.
ಸೊಳ್ಳೆ ಇದೆ ಅಲ್ಲಿ, ಅಲ್ಲಿ ಆ ಮರದ ಮೇಲೆ ಇನ್ನೊಂದು ಐತೆ.
ಅಲ್ಲ, ಇವ್ರು ಏನು ಹಿಂಗೆ ಓಪನ್ ಆಗಿ ಹಾಕಿದಾರೆ?
ಬಟ್ ಈ ಸರಿ ನೋಡಿ ಕೇಜ್ ಥರ ಇಲ್ಲ.
ಹಾರ್ ಬಂದ್ಬಿಟ್ರೆ ಅಮ್ಮ.
ಹೆಂಗೆ ಮಾಡಿದ್ದಾರೆ ಅಂದರೆ ಒಂದು ಒಳಗಡೆ ಲೆಪರ್ಡ್ ಇದೆ, ಗ್ಲಾಸ್ ವಾಲು ಅದೆಲ್ಲ ಮಾಡಿದ್ದಾರೆ.
ಹೇಗೆ get up, get up
ಬಟ್ ನನಗೇನೋ ಅದು ಸೇಫ್ ಅನ್ನಿಸ್ಲಿಲ್ಲ, ಯಾಕಂದರೆ ಲೆಪರ್ಡ್ ಮರ ಎಲ್ಲ ಹತ್ಕೊಂಡು ಆಚೆ ಬಂದ್ಬಿಡ್ಬೋದು. ಸೊ ಅದೊಂದು ನನಗೆ ಸ್ವಲ್ಪ ಭಯ ಆಯಿತು. ನಮ್ಮ yaduveer ಕೂಡ ಹೆದರ್ಕೊಂಡ, ಮರ ಹತ್ತಿ ಅದು ಆಚೆ ಬರುವ ಬಂದ್ಬೋದು, ಎಷ್ಟು ಹೈಟ್ ಇದ್ರೂ ಕೂಡ ಬರುತ್ತಲ್ವ ಲೆಪರ್ಡ್, ಹಾಗಾಗಿ.
baby. ಇದು ಹಿಪ್ಪೋನೋ ರೈನೋನೋ? ಹಿಪ್ಪೋ.
ಆ್ಯಂಡ್ ಇಲ್ಲಿ ನೀರು ಕುದುರೆ ಇದೆ. ನೀರು ಕುದುರೆ ಕೂಡ, ಸಾರಿ ಹಿಪೋಪೊಟಮಸ್, ಹೌದು ಹಿಪ್ಪೋ, ಅದು ಕೂಡ ಮುಂಚೆ ಇರಲಿಲ್ಲ, ಈಗ ಅದು ಕೂಡ ಇದೆ. ಅದನ್ನೆಲ್ಲ ನೋಡ್ಕೊಂಡು ಆಲ್ಮೋಸ್ಟ್ ಒಂದೂವರೆ ಒಂದೂವರೆ ಗಂಟೆ ನಾವು ತಿರುಗಿದ್ದು. ಅದಾದಮೇಲೆ ಬಂದು ಸ್ವಲ್ಪ ಕರ್ಕೊಂಡೋಗಿ ಲಂಚೆಲ್ಲ ತಿಂದು ಪಾರ್ಕಲ್ಲಿ ಮಕ್ಕಳೆಲ್ಲ ಆಟ ಆಡಿಕೊಂಡು ಸಫಾರಿ ಹೋಗೋದು ಬೇಡ ಅಂತ ಬಿಟ್ಟಿದ್ವಿ. ಬಟ್ ಫೈನಲಿ ಲಾಸ್ಟಿಗೆ ಯಾರನ್ನೋ ವಿಚಾರಿಸಿದಾಗ ಇಲ್ಲ ಅನಿಮಲ್ಸ್ ಇದೆ, ತುಂಬ ಚೆನ್ನಾಗಿದೆ ಹೋಗಿ ಅಂದರು.
ವೆರಿ ಗುಡ್. ಸಾಕು ಬೇಬಿ, ಸಾಕು, ಕ್ಲಾರಿಟಿ ಬರಲ್ಲ.
ಸೊ ಈಗ ಇದು ಓಡಾಡ್ತಾ ಇದೆ, ಈವ್ನಿಂಗ್ ಆಯ್ತಲ್ಲ ಅಂತ.
ಚಿಕ್ಕ ಬೇಬಿ ನೋಡು ಅಲ್ಲಿ ನೋಡಲ್ಲಿ.
Almost five thirty last trip ನಮ್ಮದೇ ಅಂದ್ಕೊಳ್ತೀನಿ ಸಫಾರಿ. ನಾವು ಹೋದ್ವಿ. ಸ್ಟಾರ್ಟಿಂಗಲ್ಲಿ ಈ ಡೀರ್ಗಳು ಸಿಗುತ್ತೆ, ಹತ್ತಿರದಲ್ಲೇ ಬರುತ್ತೆ, ನೋಡ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಎಷ್ಟೊಂದಿದೆ ನೋಡಿ, ತುಂಬಾ ಡೀರ್ಸ್ ಇದೆ.
ಒಂದೇ ಕಡೆ ಅಲ್ಲ, ಒಂದು ಎರಡು ಮೂರು ಕಡೆ ಇದೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಶಿವಮೊಗ್ಗಕ್ಕೆ ಯಾರಾದರೂ ಬಂದರೆ ಅಥವಾ ಶಿವಮೊಗ್ಗದಲ್ಲಿ ಯಾರಾದರೂ ಇದ್ದರೆ ಒಂದು ಒಳ್ಳೆ ದಿವಸ ಅಂತ ಅಂದ್ಕೊಳ್ತೀನಿ. ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದರು.
ಹಾ,
ನಮಗೆ ವೈಲ್ಡ್ ಆ್ಯನಿಮಲ್ಸ್ ಎಲ್ಲಿ ಸಿಗಬೇಕಲ್ವ. ಆ್ಯಂಡ್ ಇಲ್ಲಿ ನೋಡಿ, ಏನು ನೋಡ್ತಾ ಇದ್ದೀರಾ ನೀವು, ಟೈಗರ್ಸು ಈ ಸ್ಟಾರ್ಟಿಂಗ್
ವಾವ್, ಏನ್ ಹೆಸರು ಇದ್ರದ್ದು?
ಸೀತಾ ಫ್ರಂಟ್ ಅಲ್ಲಿರೋದು,
ಎರಡು ಬರ್ತಾ ಇದಾವಲ್ಲ, ಫ್ರಂಟಲ್ಲಿ
ಇದು
ಅದು ವಿಜಯ ಹಿಂದೆ ಇರೋದು.
ಬರ್ತಿರೋದು ಸೀತಾ ಆ್ಯಂಡ್ ಹಿಂದೆ ಬರ್ತಿರೋದು ವಿಜಯ ಅಂತೆ.
ರೈಟ್ ಸೈಡ್ ಒಳಗಿರೋದು ಅಂಜನಿ, ಅಲ್ಲಿ ಓಡಾಡ್ತಿದೆ ನೋಡಿ ಒಳಗಡೆ.
ಟೈಗರ್ಗಳಿಗೆಲ್ಲ ತುಂಬ ಚೆನ್ನಾಗಿ ಹೆಸರಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಸಫಾರಿ ಕರ್ಕೊಂಡು ಹೋಗ್ತಾರಲ್ಲ
ಸರಿ.
ಯೂಟ್ಯೂಬರಾ?
ಹಾ
ಡ್ರೈವರ್ಸು, ಅವರೆಲ್ಲ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಡ್ತಾರೆ. ನೋಡಿ, ಈ ವಿಡಿಯೋ ನನಗೆ ಅವರೇ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದು. ಯೂಟ್ಯೂಬರ ತಗೊಳ್ಳಿ ಮ್ಯಾಮ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವರೇ ಮಾಡಿಕೊಟ್ರು.
ಹಾ ನೋಡುದು ಇದು ಸೀತಾ ಅಂತ, ಹಿಂದ್ಗಡೆ ವಿಜಯ.
ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ರಿಯಲ್ ಆನಿಮಲ್ಸ್ ನೋಡೋದು ಎಷ್ಟು ಇದಲ್ವ.
ಹೆಸರು ಆ ಕಡೆ ಅಲ್ಲೊಂದಿದೆ ನೋಡಿ ಒಳಗೆ.
ತುಂಬ ಹತ್ರದಲ್ಲಿ ಜಸ್ಟ್ ನಮಗೆ ಅವರು ಆನಿಮಲ್ಸು ಹೊರಗಡೆನೇ ಇರುತ್ತೆ ಅಷ್ಟೇ, ವ್ಯಾನ್ ಹೊರಗಡೆ.
ಬಂತು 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 ಈ ಕಡೆ.
ನೋಡಿ ಹೆಂಗೆ ಕಾಣ್ತಿದೆ ಅಂತಂದ್ಬಿಟ್ಟು ಸೂಪರಾಗಿದೆ ನೋಡೋಕ್ಕೆ.
ಓಪನ್ ಆದ್ರೆ ಏನಿಲ್ಲ, ಈಸಿಲಿ ಅಟ್ಯಾಕ್ ಮಾಡುತ್ತೆ.
ಆ್ಯಂಡ್ ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಕೇಳಿದೆ. ಅದ್ರ ವೆಯ್ಟ್ ಮೇಲೆ ಅದಕ್ಕೆ ಫುಡ್ನ ಕೊಡ್ತಾರಂತೆ.
ಇಲ್ಲಿ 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 ಓಡಾಡ್ತಿದೆ ನೋಡಲ್ಲಿ.
ಡೈಲಿ ಒನ್ಸ್ ಮಾತ್ರ ಕೊಡ್ತಾರಂತೆ. ಹತ್ತು ಕೆ ಜಿ ಏನೋ ಮೀಟ್ ಕೊಡ್ತಾರೆ ಅಂತ ಹೇಳಿದರು ಅವರು.
ಅಯ್ಯೋ, ಬಾ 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 ಬಾ. ಓ ಮೈ ಗಾಡ್, ಕೇಳಿಸ್ಕೊಂತ ಇಲ್ಲ. ಅಟ್ಯಾಕ್ ಅಂದ್ರೆ ನೀನು ಹೋದ್ರೆ ಅಟ್ಯಾಕ್ ಮಾಡುತ್ತೆ ಮಗನೇ. ಏನು ನಿವೇದಿತಾನಾ? ಹಾ, ಇಲ್ಲಿದೆ ಅಲ್ಲ ಇದು. ಹೆಸರು ನೋಡು, ಹೆಸರು ಏನ್ ಚೆನ್ನಾಗಿ ಇಟ್ಟಿಯಾರ ಅವರು, ನಿವೇದಿತಾ. ಎಷ್ಟಿದೆ ಸರ್, ಎಷ್ಟಿದೆ ಸರ್ ಟೈಗರ್ಸು? ನಾಲ್ಕೇ. ಹಾ, ಹೌದಾ?
ಅವಾಗ ತರ್ಟಿ ಟೈಗರ್ಸ್ ಇತ್ತು ಹಿಂದೆ.
ಹಾ ಹೌದು, ಇವಾಗ ಯಾಕೆ ತುಂಬಾ ಕಮ್ಮಿ ಇದೆಲ್ಲ?
ಹಾಂ, ಈಗ ಅವಾಗೆಲ್ಲ ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಇರೋದಿನ್ನು ಅವೆಲ್ಲ ನೋಡ್ಕೊಂಡು
ಉಯ್, ಬಂತು ಹತ್ರ. ಅದು ಹತ್ರ ಬರ್ತೈತಿ, ಅದು ಹತ್ರ ಬರ್
ಹ್ಞೂ ನೋಡಲಿ ಅಪ್ಪ, ಎಷ್ಟು ದೊಡ್ಡದಿದೆ ನೋಡೋದು.
ಈ ನನ್ ಚಪ್ಪಲ್ ಬಾಲದಿಂದ ಬಾಯ್ ಮಾಡತ್ ನಮಗೆ.
ಎಸ್ ಫ್ರೆಂಡ್ಸ್, ನೋಡಿದ್ರಿಲ್ಲ. ಸೊ ನನಗೆ ಎಷ್ಟು ಕ್ಯಾ ವಿಡಿಯೋ ಸಿಕ್ತು ಅಷ್ಟು ಕೂಡ ಹಾಕಿದ್ದೀನಿ. ಯಾಕಂದರೆ ಅದು ನೋಡೋದೇ ಒಂದು ಖುಷಿ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಹೋಗಿ ಲೈವಾಗಿ ನೋಡೋಕೆ ತುಂಬಾ ಖುಷಿಯಾಗಿರುತ್ತೆ. ಸೊ ಪ್ಲೀಸ್ ಯಾರಾದರೂ ನೀವು ಹೋಗಿ ನೋಡ್ತೀರಾ ಅಂದರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಇಂಥ ಒಳ್ಳೆ ಆಪರ್ಚುನಿಟಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಟೈಗರ್ ಆದಮೇಲೆ ನನ್ನ ಮಕ್ಕಳಿಗಂತೂ ತುಂಬಾ ನನಗಂತೂ ತುಂಬ ಎಕ್ಸೈಟ್ಮೆಂಟು, ರಿಯಲಾಗಿ ನೋಡ್ತಾ ಇದ್ದೀನ, ರಿಯಲಾಗಿ ನೋಡ್ತಾ ಇದ್ದೀನಿ ಅಂತ.
ಹೆಂಗಿದೆ ಟೈಗರ್? ಸೂಪರಾ?
ಅವ್ನು ನೆಕ್ಸ್ಟ್ ಕರ್ಕೊಂಡೋಗಿದ್ದು ಲಯನ್ ಹತ್ರ.
ಓಹೋ, ಏನ್ ಹೆಸರು ಇದ್ರದ್ದು?
ನಾನು ಲಾಸ್ಟ್ ಟೈಮ್ ಲಯನ್ ನೋಡಿದಾಗ ಒಂದೇ ಒಂದು ಮೇಲಿತ್ತು, ಬಟ್ ಇವಾಗ ಎರಡೋ ಏನು ಮೂರೋ ಇದೆ.
ಒಬ್ಬ ನೋಡು, ಇಷ್ಟೇ ಓಡಾಡ್ಬೇಕು.
ಆ್ಯಂಡ್ ನಾವು ನೋಡ್ತಿದ್ದ ಹಾಗೆ ಒಂದು ಸೀನ್ ನೋಡಿದ್ದೇನೆಂದರೆ, ಅಲ್ಲಿ ಗಾರ್ಡ್ ಇರ್ತಾರಲ್ಲ ಅವರು ಗೇಟ್ ತೆಗಿಯೋಕ್ಕೆ ಹೋದರು, ಅದಷ್ಟು ಬೇಗ ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ಬಿಡ್ತು. ಬಟ್ ಅವ್ರಿಗೆ ಅವರು ಕೂಡ ಒಂದು ನಿಮಿಷ ಸ್ವಲ್ಪ ಹೆದರಿದ್ರು ಅಂತ ಅಂದ್ಕೊಳ್ತೀವಿ. ನೋಡಿ, ಈ ರೀತಿ ಜಸ್ಟ್ ಏನು ಒಂದು ಈ ಗ್ರಿಲ್ ಇದೆ, ಅವ್ರು ಆಚೆ ಇದ್ದರು, ಇದು ಈ ಕಡೆ ಇತ್ತು ಲಯನು. ಅವರು ಗೇಟ್ ತೆಗಿಯೋದು <coughs> ಸ್ವಲ್ಪ ಸ್ಲೋ ಆಯಿತು ಅಂದ ತಕ್ಷಣ ಅದು ಒಂದೇ ಸೇರಿ ಒಂದು ಎರಡು ಮೂರು ಸರಿ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತು. ಬಟ್ ಸೇಫ್ ಇರ್ತಾರಲ್ಲ. ಸೊ ಅದಾದಮೇಲೆ ನಾನು ಈ ಕಡೆ ಲಾಸ್ಟ್ ತೋರಿಸಿದ್ದು ನಮಗೆ ಇದು ಇಂಡಿಯನ್ ಗೌರ್ ಅಂತನೋ ಏನೋ ಹೇಳಿದರು, ನನಗೆ ಅದು ಹೆಸರು ಮರ್ತೋಯ್ತು, ಅದು ನೋಡೋ ಕ್ಯೂರಿಯಾಸಿಟಿಲಿ. ಇದು ಫಸ್ಟ್ ಸಫಾರಿ ಅಂತ ಇರೋದು ಇಂಡಿಯಾನಲ್ಲಿ ಈ ಅನಿಮಲ್ದು. ಇದು ಆಲ್ಮೋಸ್ಟ್ ಒಂದು two thousand K G weight ಇರುತ್ತಂತೆ ಒಂದೊಂದು ಕೂಡ, ಹಂಗೆ ಹೇಳ್ತಾಯಿದ್ರು. ಅದರ ಡೀಟೇಲ್ಸ್ ಎಲ್ಲ ಕೂಡ ಅವರು ತುಂಬಾ ಚೆನ್ನಾಗಿ ಕೊಟ್ಟರು ಅಂತ ಹೇಳ್ಬೋದು. ಎಸ್ ಫ್ರೆಂಡ್ಸು, ಹಾಗೆ ಆ ಗಾರ್ಡ್ಗಳೆಲ್ಲ ಕೂಡ ಬಂದು ಲಾಸ್ಟಿಗೆ ಬಂದು ಮಲ್ಕೊಂಡ್ಬಿಟ್ರು.
ಫುಡ್ ಸರ್ ಹಾ, ಇವು ಅಟ್ಯಾಕ್ ಮಾಡ್ತಾವ ನಿಮಗೆಲ್ಲ?
ಆ್ಯಂಡ್ ಈ ಅನಿಮಲ್ ನೋಡಿ ಒಂಥರ ತುಂಬ ಖುಷಿ ಆಯಿತು. ಬಾಹುಬಲಿ ಮೂವಿ ಇದೆಯಲ್ಲ, ಅದೇ ಅನಿಮಲ್ ಇದು.
ಅಟ್ಯಾಕ್ ಮಾಡ್ತಾವ ಇವು? ಮತ್ತೆ ಹೆಂಗ ಹಾಕ್ತಾರೆ ಫುಡ್ ಇವಕ್ಕೆ?
ಸೊ ಫೈನಲಿ ಇಲ್ಲಿಗೆ ಸಫಾರಿ ಮುಗೀತು. ಆ್ಯಂಡ್ ನಾವು ಕೂಡ ಖುಷಿ ಆದ್ವಿ, ಹಬ್ಬದ ದಿವಸ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ. ನಿಮಗೂ ಕೂಡ ತೋರಿಸಿದ್ದೀನಿ ಹೇಗಿತ್ತು ಸಫಾರಿ ಅಂತ. ಆ್ಯಂಡ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. Thanks for watching. Bye.